ನಮಸ್ತೆ, ನಿಮಗೆ ಪ್ರೀತಿಯ ಸ್ವಾಗತ. ದಿನದ ಎಲ್ಲ ಒತ್ತಡ, ಆಯಾಸ ಮತ್ತು ಆಲೋಚನೆಗಳನ್ನು ಈಗ ಪಕ್ಕಕ್ಕಿಡಿ. ಇದು ನಿಮಗಾಗಿ ನೀವು ನೀಡಿದ ಅಮೂಲ್ಯ ಸಮಯ. ನಿಮ್ಮನ್ನು ನೀವೇ ಪ್ರೀತಿಸಿ, ನಿಮ್ಮ ಮನಸ್ಸು ಮತ್ತು ದೇಹಕ್ಕೆ ಅಗತ್ಯವಾದ ವಿಶ್ರಾಂತಿ ಮತ್ತು ಗುಣಪಡಿಸುವಿಕೆಯನ್ನು ನೀಡಿ. ನಿಧಾನವಾಗಿ ಕಣ್ಣುಗಳನ್ನು ಮುಚ್ಚಿ ಮತ್ತು ನಿಮ್ಮ ಪ್ರೀತಿಯ ನಿದ್ರೆಯ ಮನೆಗೆ ನಮ್ಮ ಪ್ರಯಾಣವನ್ನು ಆರಂಭಿಸೋಣ. ಈಗ ನಿಮ್ಮ ಇಡೀ ದೇಹಕ್ಕೆ ಆರಾಮವನ್ನು ತರೋಣ. ನಿಮ್ಮ ಪಾದಗಳಿಂದ ಆರಂಭಿಸಿ. ಕಾಲ್ಬೆರಳುಗಳನ್ನು ಸ್ವಲ್ಪ ಬಿಗಿಗೊಳಿಸಿ ಮತ್ತು ನಿಧಾನವಾಗಿ ಬಿಟ್ಟುಬಿಡಿ. ಅವು ಸಂಪೂರ್ಣವಾಗಿ ಸಡಿಲವಾಗಿವೆ. ನಿಮ್ಮ ಕಣ್ಕಾಲುಗಳು ಮತ್ತು ಕಾಲುಗಳನ್ನು ಬಿಗಿಗೊಳಿಸಿ ಮತ್ತು ನಿಧಾನವಾಗಿ ಬಿಟ್ಟುಬಿಡಿ. ಈಗ ಮಂಡಿಗಳು ಮತ್ತು ತೊಡೆಗಳನ್ನು ಬಿಗಿಗೊಳಿಸಿ. ಮತ್ತು ಸಡಿಲಗೊಳಿಸಿ.
ಈಗ ಸೊಂಟ, ಹೊಟ್ಟೆ, ಬೆನ್ನುಗಳನ್ನು ನಿಧಾನವಾಗಿ ಬಿಗಿಗೊಳಿಸಿ. ಮತ್ತು ಎಲ್ಲ ಒತ್ತಡವನ್ನು ಬಿಟ್ಟು ಬಿಡಿ. ನಿಮ್ಮ ಕೈಗಳು ಮತ್ತು ಬೆರಳುಗಳು ಎಲ್ಲವನ್ನು ಬಿಗಿಗೊಳಿಸಿ ಮತ್ತು ಬಿಟ್ಟು ಬಿಡಿ. ಭುಜಗಳು, ಕುತ್ತಿಗೆ ಮತ್ತು ಮುಖದ ಸ್ನಾಯುಗಳನ್ನು ಬಿಗಿಗೊಳಿಸಿ ಮತ್ತು ಸಂಪೂರ್ಣವಾಗಿ ಸಡಿಲಗೊಳಿಸಿ. ನಿಮ್ಮ ದೇಹವು ಈಗ ಸಂಪೂರ್ಣವಾಗಿ ಸಡಿಲವಾಗಿ ಮತ್ತು ಭಾರವಾಗಿ ಹಾಸಿಗೆಯ ಮೇಲೆ ಮಲಗಿದೆ. ನಿಮ್ಮ ಉಸಿರಾಟದೆಡೆಗೆ ಆಳವಾದ ಗಮನ ಕೊಡಿ. ಪ್ರತಿ ಉಸಿರು ಒಳಬರುವಾಗ ತಂಪಾಗಿ ಮತ್ತು ಹೊರ ಹೋಗುವಾಗ ಬೆಚ್ಚಗಿರುವುದನ್ನು ಗಮನಿಸಿ. ನಿಮ್ಮ ಹೊಟ್ಟೆಯು ಮೃದುವಾಗಿ ಏರುತ್ತದೆ ಮತ್ತು ಇಳಿಯುತ್ತದೆ.
ಈ ಉಸಿರು ನಿಮ್ಮ ನರಮಂಡಲವನ್ನು ಶಾಂತಗೊಳಿಸುತ್ತದೆ ಮತ್ತು ಹೊರಬಿಡುವ ಉಸಿರು ನಿಮ್ಮಲ್ಲಿರುವ ಎಲ್ಲ ಒತ್ತಡ, ಎಲ್ಲ ಆಯಾಸವನ್ನು ತೆಗೆದುಕೊಂಡು ಹೋಗುತ್ತದೆ ಎಂದು ಕಲ್ಪಿಸಿಕೊಳ್ಳಿ. ಈ ದಿನದ ಎಲ್ಲ ಘಟನೆಗಳು, ಎಲ್ಲ ಭಾವನೆಗಳು, ಎಲ್ಲ ಆಲೋಚನೆಗಳು ಹೂವಿನಂತೆ ನೀರಿನಲ್ಲಿ ತೇಲುವುದನ್ನು ಕಲ್ಪಿಸಿಕೊಳ್ಳಿ. ಇವ್ಯಾವವನ್ನು ನೀವು ಹಿಡಿಯಬೇಕಿಲ್ಲ. ನಿಮ್ಮಿಂದ ನಿಧಾನವಾಗಿ, ಶಾಂತವಾಗಿ ಅದು ತೇಲಿ ಹೋಗುವುದನ್ನು ನೋಡಿ. ನಿಮ್ಮ ತಲೆಯಲ್ಲಿರುವ ಭಾರವಾದ ಆಲೋಚನೆಗಳು ಈಗ ಹೊರಟು ಹೋಗಿವೆ. ನಿಮ್ಮ ದೇಹದಲ್ಲಿರುವ ಭಾರವಾದ ಭಾವನೆಗಳು ದೂರವಾಗಿವೆ. ನೀವು ಈಗ ಸಂಪೂರ್ಣವಾಗಿ ಮುಕ್ತರಾಗಿದ್ದೀರಿ. ಹಗೂರವಾಗಿ ಇದ್ದೀರಿ.
ನಿಮ್ಮ ಕೈಗಳನ್ನು ನಿಮ್ಮ ಹೃದಯದ ಮೇಲೆ ಇರಿಸಿ. ನಿಧಾನವಾಗಿ ಒಂದು ಮುಗುಳ್ನಗೆಯಿಂದ ನಿಮ್ಮ ಮನಸ್ಸಿನಲ್ಲಿ ಈ ಮಾತುಗಳನ್ನು ಪುನರಾವರ್ತಿಸಿ. ನಾನು ನನ್ನನ್ನು ಪ್ರೀತಿಸುತ್ತೇನೆ ಮತ್ತು ಗೌರವಿಸುತ್ತೇನೆ. ಮತ್ತೊಮ್ಮೆ, ನಾನು ನನ್ನನ್ನು ಪ್ರೀತಿಸುತ್ತೇನೆ ಮತ್ತು ಗೌರವಿಸುತ್ತೇನೆ. ನಾನು ವಿಶ್ರಾಂತಿಗೆ ಅರ್ಹನು ಮತ್ತು ಶಾಂತಿಗೆ ಅರ್ಹನು. ಮತ್ತೊಮ್ಮೆ, ನಾನು ವಿಶ್ರಾಂತಿಗೆ ಅರ್ಹಳು ಮತ್ತು ಶಾಂತಿಗೆ ಅರ್ಹಳು. ನಾನು ಸುರಕ್ಷಿತವಾಗಿದ್ದೇನೆ. ಮತ್ತೊಮ್ಮೆ, ನಾನು ಸುರಕ್ಷಿತವಾಗಿದ್ದೇನೆ.
ನಿಮ್ಮ ಹೃದಯದಿಂದ ಹರಿಯುತ್ತಿರುವ ಬೆಚ್ಚಗಿನ ಪ್ರೀತಿಯ ಶಕ್ತಿಯನ್ನು ಅನುಭವಿಸಿ. ಆ ಶಕ್ತಿಯು ನಿಮ್ಮ ಸಂಪೂರ್ಣ ದೇಹವನ್ನು ಆವರಿಸುತ್ತಿದೆ. ಈಗ ದೇಹದ ಪ್ರತಿಯೊಂದು ಭಾಗಗಳನ್ನು ಒಂದೊಂದಾಗಿ ಸ್ಕ್ಯಾನ್ ಮಾಡೋಣ. ನಿಮ್ಮ ಕಾಲ್ಬೆರಳುಗಳಿಂದ ಆರಂಭಿಸಿ. ಅವು ಸಂಪೂರ್ಣವಾಗಿ ಸಡಿಲವಾಗಿವೆ. ನಿಮ್ಮ ಪಾದಗಳು, ನಿಮ್ಮ ಕಣ್ಕಾಲುಗಳು, ಮಂಡೆ, ತೊಡೆಗಳು, ಬೆನ್ನುಮೂಳೆ, ಭುಜಗಳು, ತೋಳುಗಳು, ಕುತ್ತಿಗೆ, ದವಡೆ, ಹಣೆ ಎಲ್ಲವೂ ಸಂಪೂರ್ಣವಾಗಿ ವಿಶ್ರಾಂತಿ ಪಡೆಯಲಿ. ನಿಮ್ಮ ದೇಹದ ಪ್ರತಿಯೊಂದು ಸ್ನಾಯು ಕೂಡ ಆಳವಾದ ನಿದ್ರೆಗೆ ಸಿದ್ಧವಾಗಿದೆ.
ನೀವು ಈಗ ಒಂದು ಸುಂದರವಾದ ಆಳವಾದ ನಿದ್ರೆಯ ಸ್ಥಿತಿಗೆ ಜಾರುತ್ತಿದ್ದೀರಿ. ನಿಮ್ಮ ಉಸಿರಾಟವು ಇನ್ನೂ ನಿಧಾನವಾಗಿದೆ. ಹೃದಯ ಬಡಿತವು ಶಾಂತವಾಗಿದೆ. ನಿಮ್ಮ ಪ್ರತಿಯೊಂದು ಕೋಶವು ವಿಶ್ರಾಂತಿ ಪಡೆಯುತ್ತಿದೆ. ನೀವು ಆಳವಾದ ಸೌಮ್ಯವಾದ ನಿದ್ರೆಯ ಸಮುದ್ರದಲ್ಲಿ ತೇಲಿದಂತೆ ಭಾವಿಸಿ. ನೀವು ಈಗ ಸುರಕ್ಷಿತ ಮತ್ತು ಆರಾಮವಾಗಿದ್ದೀರಿ. ನಿಮ್ಮ ನಿದ್ರೆಯು ಆಳವಾಗಿ ಮತ್ತು ಪುನಶ್ಚೇತನಗೊಳಿಸುವಂತಿರಲಿ. ನೀವು ಬಯಸಿದಾಗಲೆಲ್ಲ ನಾನು ನಿಮ್ಮೊಂದಿಗೆ ಇರಲು ಇಲ್ಲಿಯೇ ಇದ್ದೇನೆ. ಈ ಧ್ಯಾನವು ನಿಮ್ಮ ನಿದ್ರೆಯನ್ನು ಸುಧಾರಿಸಲಿ ಎಂದು ನಾನು ಆಶಿಸುತ್ತೇನೆ. ನಿಮ್ಮ ಧ್ಯಾನದ ಅನುಭವವನ್ನು ನಮ್ಮೊಂದಿಗೆ ಕಾಮೆಂಟ್ ಸೆಕ್ಷನಲ್ಲಿ ಹಂಚಿಕೊಳ್ಳಿ. ಈ ವಿಡಿಯೋ ನಿಮಗಿಷ್ಟವಾದಲ್ಲಿ ನಿಮ್ಮ ಸ್ನೇಹಿತರು ಮತ್ತು ಆಪ್ತರೊಂದಿಗೆ ಹಂಚಿಕೊಳ್ಳಿ. ನಿಮಗೆ ಸಂಪೂರ್ಣವಾಗಿ ವಿಶ್ರಾಂತಿ ದೊರಕಲಿ. ಒಳ್ಳೆಯ ನಿದ್ರೆ ಇರಲಿ ನನ್ನ ಪ್ರೀತಿಯ ಆತ್ಮೀಯರೇ. ಲೋಕಾ ಸಮಸ್ತ ಸುಖಿನೋ ಭವಂತು.
ಸರ್ವೇ ಜನಃ ಸುಖಿನೋ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ನಮಸ್ಕಾರ ಮತ್ತು ಶುಭರಾತ್ರಿ.